ಸ್ನೇಹಿತರೆ ನಮಸ್ಕಾರ, welcome to S S Kadakol channel. ನಾನು ನಿಮ್ಮ ಪ್ರೀತಿ ಅಮೃತ ಸುಬೇದರ್. ಬಹಳ ದಿನಗಳಿಂದ ಎಲ್ಲರೂ ಕಾಯ್ತಾ ಇದ್ರಿ ಆ, ಯಂಕಂಚಿ ಗುರು ಧವಲ ಮಲ್ಲಿಕರ ಜಾತ್ರೆ ಯಾವಾಗ ಎತ್ತ ಅಂತೇಳಿ. ಆ, ಕೊನೆಗೂ ಆ ಒಂದು ಡೇಟ್ ಅನೌನ್ಸ್ಮೆಂಟ್ ಆಗಿರ್ತಕ್ಕಂಥದ್ದು. ಜೊತೆಗೆ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಹೇಳಿದ ಹಾಗೆ ಪ್ರತಿ ವರ್ಷವೂ ಸಹಿತ ಒಂದು ವಿಭಿನ್ನವಾಗಿ ಜರುಗತಕ್ಕಂಥ ಈ ಒಂದು ಜಾತ್ರಾ ಮಹೋತ್ಸವ ನಮ್ಮ ವಿಜಯಪುರ ಜಿಲ್ಲೆಯ ಸಿಂದಗಿ ತಾಲೂಕು ಬರ್ತಕ್ಕಂಥ ಈ ಒಂದು ಯಂಕಂಚಿ ಗ್ರಾಮದಲ್ಲಿ ಮಹಾನ್ ಸಂತರು, ಶರಣರು, ಅಷ್ಟೇ ಅಲ್ಲ ಪವಾಡ ಪುರುಷರಾದಂಥ ಶ್ರೀ ಗುರು ಧವಲ ಮಲ್ಲಿಕರ ಜಾತ್ರೆ ವಿಶೇಷತೆ ಏನು ಅನ್ನೋದನ್ನು ತಿಳ್ಕೊಂಡು ಬನ್ನಿ. ಯಾವೆಲ್ಲ ಕಾರ್ಯಕ್ರಮ ಜರುಗುತ್ತೆ ಅನ್ನೋದನ್ನು ತಿಳಿಸ್ತಾ ಹೋಗ್ತೀನಿ. ಎಸ್ ಬನ್ನಿ. ಏನಪ್ಪ ಅಂತಂದರೆ ಇದೇ ತಿಂಗಳು ಅಂದರೆ ಫೆಬ್ರವರಿ ಹದಿಮೂರನೇ ತಾರೀಕು ಎರಡು ತಿಂಗಳು ಎರಡು ಸಾವಿರದ ಇಪ್ಪತ್ನಾಲ್ಕು ಮಂಗಳವಾರ ಅಂದರೆ ಮುಜಾವರ ಮನೆಯಿಂದ ದೇವರ ಪಲ್ಲಕ್ಕಿ ಉತ್ಸವ ಹೊರಡುವಂಥದ್ದು. ಅಂದರೆ ರಾತ್ರಿ ಒಂದು ಗಂಟೆಗೆ ಸೊ ಎಲ್ಲ ಸಕಲ ವಾದ್ಯಗಳೊಂದಿಗೆ ವಿಜೃಂಭಣೆಯಿಂದ ಹೊರಟು ಈ ದೇವಾಲಯಕ್ಕೆ ಬಂದು ತಲುಪುವಷ್ಟೊತ್ತಿಗೆ ಸೊ ಮೂರು ಗಂಟೆ ನಲವತ್ತೈದು ನಿಮಿಷ ಆಗ್ತದೆ. ತದನಂತರ ರಾತ್ರಿ ನಾಲ್ಕು ಗಂಟೆಗೆ ಅಂದರೆ ಸೇಮ್ ಡೇ ಗಂಧ ಏರುವಂಥದ್ದು. ತದನಂತರ ಹದಿನಾಲ್ಕನೇ ತಾರೀಕು ಎರಡನೇ ತಿಂಗಳು ಎರಡು ಸಾವಿರದ ಇಪ್ಪತ್ನಾಲ್ಕು ಬುಧವಾರ ದೀಪೋತ್ಸವ ಜೊತೆಗೆ ವಿಶೇಷವಾದ ಜಾತ್ರೆ. ಸೊ ಜಾತ್ರೆ ದಿನದಂದೇ ಈ ದೀಪೋತ್ಸವ ಇರುವಂತಂದರೆ ಹದಿನಾಲ್ಕನೇ ತಾರೀಕು. ತದನಂತರ ಹದಿನೈದು ಎರಡು ಎರಡು ಸಾವಿರದ ಇಪ್ಪತ್ನಾಲ್ಕು ಗುರುವಾರ ಮುಂಜಾನೆ ಎಂಟರಿಂದ ಅಂದರೆ ಅದೇ ಸಾಯಂಕಾಲ ರಾತ್ರಿ ಎಂಟು ಗಂಟೆಯವರೆಗೆ ಧಾರ್ಮಿಕ ಕಾರ್ಯಕ್ರಮಗಳು ಜರುಗುವಂಥದ್ದು. ತಮ್ಗೆ ಗೊತ್ತಿದೆ, ಎಸ್ಪೆಷಲಿ ಈ ಒಂದು ಕಾರ್ಯಕ್ರಮ ಅಂತಂದರೆ ಲೈಕ್ ಡೊಳ್ಳಿನ ಮೇಳಗಳ ಒಂದು ದೊಡ್ಡ ಗುಂಪೇ ಇರ್ತದೆ. ಹೇಳೋರು ಹಾಗೆ ಈ ಡೊಳ್ಳಿನ ಮೇಳ ಸೊ ಜುಗಲ್ ಬಂದು ನಡೆಯುವಂಥದ್ದು ವರ್ಸಸ್ ಆ ಥರ. ತದನಂತರ ಹದಿನಾರನೇ ತಾರೀಕು ಎರಡನೇ ತಿಂಗಳು ಎರಡು ಸಾವಿರದ ಇಪ್ಪತ್ನಾಲ್ಕು ಶುಕ್ರವಾರ ಬೆಳಿಗ್ಗೆ ಹತ್ತು ಗಂಟೆಗೆ ಭಾರ ಎತ್ತುವಂಥ ಸ್ಪರ್ಧೆ. ಸೊ ನಮ್ಮ ಕರ್ನಾಟಕ ಅಷ್ಟೇ ಅಲ್ಲದೆ ರಾಜ್ಯದ ಹಲವು ರಾಜ್ಯಗಳ ವಿವಿಧ ಭಾಗಗಳಿಂದ ಬರುವಂಥವ್ರು ಸಹಿತ ಈ ಒಂದು ಭಾರ ಎತ್ತುವಂಥ ಸ್ಪರ್ಧೆಯಲ್ಲಿ ಭಾಗವಹಿಸ್ತಾರೆ. ಇದರಲ್ಲಿ ಗೆದ್ದಂಥ ವ್ಯಕ್ತಿಗಳಿಗೆ ಅಂದರೆ ಪ್ರಥಮ ಬಹುಮಾನ ಬಂದು ಹನ್ನೊಂದು ಸಾವಿರ ರೂಪಾಯಿ, ನಂತರ ದ್ವಿತೀಯ ಬಹುಮಾನ ಐದು ಸಾವಿರ ಇರ್ತಕ್ಕಂಥದ್ದು. ಅದೇ ದಿನ ಸಾಯಂಕಾಲ ಅಂದರೆ ಹದಿನಾರನೇ ತಾರೀಕು ಸಾಯಂಕಾಲ ನಾಲ್ಕು ಗಂಟೆಯಿಂದ ಆರು ಗಂಟೆವರೆಗೆ ಕುಸ್ತಿ ಪಂದ್ಯ ಸಹಿತ ಇರುವಂಥದ್ದು. ನೋಡಿ, ವಿಶೇಷವಾಗಿ ಭಾರ ಎತ್ತುವಂಥ ಸ್ಪರ್ಧೆ ಅವತ್ತೇ ಜೊತೆಗೆ ಕುಸ್ತಿ ಪಂದ್ಯಗಳು ಇರ್ತಕ್ಕಂಥದ್ದು. ಆ, ನಾನಾ ಭಾಗಗಳಿಂದ ಬರ್ತಕ್ಕಂಥ ಜಂಗಿ ಕುಸ್ತಿ ಪೈಲ್ವಾನ್ರು ಈ ಒಂದು ಪಂದ್ಯದಲ್ಲಿ ಭಾಗವಹಿಸ್ತಾರೆ. ಯಾವುದೇ ಕಾರಣಕ್ಕೂ ಮಿಸ್ ಮಾಡ್ಕೋಬೇಡಿ. ಜೊತೆಗೆ ನಿಮ್ಮ A C S Kadakol channel ಕೂಡ ಇರ್ತದೆ ನೇರವಾಗಿ. ಅದರಂತೆ ದಿನಾಂಕ ಹದಿನೇಳು ಎರಡು ಎರಡು ಸಾವಿರದ ಇಪ್ಪತ್ನಾಲ್ಕು ಶನಿವಾರ ಆ, ದೇವಾಲಯದಿಂದ ರಾತ್ರಿ ಹತ್ತು ಗಂಟೆಗೆ ದೇವರ ಪಲ್ಲಕ್ಕಿ ಉತ್ಸವ ಜರುಗ್ತದೆ. ಸೊ ಅಂದರೆ ಸುಮಾರು ಸರಿಸುಮಾರು ಮಧ್ಯರಾತ್ರಿ ಒಂದು ಮೂವತ್ತು ಗಂಟೆವರೆಗೆ ಒಂದು ಮುಜಾವರ ಮನೆಗೆ ಬಂದು ತಲುಪುವಂಥದ್ದು. ಸೊ ನೋಡಿ, ಪ್ರಾರಂಭ ಆಗುವಂಥದ್ದು ಯಾವಾಗ? ಹದಿಮೂರನೇ ತಾರೀಕು ಎರಡನೇ ತಿಂಗಳು, ನಂತರ ಎಂಡ್ ಆಗುವಂಥದ್ದು ಹದಿನೇಳನೇ ತಾರೀಕು. ಎಸ್ಪೆಷಲ್ ಏನಪ್ಪ ಅಂದರೆ ಈ ಒಂದು ಜಾತ್ರೆ ವಿಶೇಷ ಅಂತಲೇ ಹೇಳ್ಬೋದು. ಏನಪ್ಪ ಅಂತಂದರೆ ಹದಿನೈದನೇ ತಾರೀಕಿಂದ ಹಿಡ್ಕೊಂಡು ಹದಿನೇಳನೇ ತಾರೀಕುವರೆಗೂ ದನಗಳ ಜಾತ್ರೆಯನ್ನ ನೆರವೇರಿಸಲಾಗ್ತದೆ. ನೋಡಿ, ವಿಶೇಷವಾಗಿ ಈ ಒಂದು ಜಾತ್ರೆಯ ಮಹತ್ವನೇ ದನಗಳ ಜಾತ್ರೆ ಸ್ಪೆಷಲ್ ಆಗಿ ತಾವು ನೋಡ್ಬೋದು, ನೋಡಿದ್ರು ಕೂಡ ಎಷ್ಟೊಂದು ವಿಜೃಂಭಣೆ ಜರುಗ್ತದೆ ಜಾತ್ರೆ ಅಂತೇಳಿ. ನಮ್ಮ ಕರ್ನಾಟಕ ಅಷ್ಟೇ ಅಲ್ಲದೆ ಹಲವು ರಾಜ್ಯಗಳಿಂದ ಬರ್ತಕ್ಕಂಥ, ನಾನಾ ಭಾಗಗಳಿಂದ ಬರ್ತಕ್ಕಂಥ ಭಕ್ತಾದಿಗಳು. ಅಷ್ಟೇ ಅಲ್ಲ, ಈ ಒಂದು ಪುಣ್ಯ ಪವಿತ್ರ ಕ್ಷೇತ್ರ ಹಲವಾರು ಪವಾಡಗಳಿಗೆ ಪ್ರಸಿದ್ಧಿಯನ್ನ ಪಡೆದಿರ್ತಕ್ಕಂಥದ್ದು. ಅಷ್ಟೇ ಅಲ್ಲ, ಆ ಒಂದು ಪವಾಡಗಳು ಏನು ಎತ್ತನದು ಕೂಡ ಅವಾಗ ಅವಾಗ ತಮಗೆ ಅಪ್ಡೇಟನ್ನು ಕೊಡ್ತಾ ಹೋಗ್ತಾ ಇದ್ದೀನಿ ಕೂಡ, ತಾವು ಅದನ್ನು ಗಮನಿಸಿದ್ರು ಕೂಡ. ನೋಡುವ ಈ ಬಾರಿ ಯಾವ ಥರ ವಿನೂತನವಾಗಿ ಆ, ನೋಡಿ, ಆ ದೇವಸ್ಥಾನ ಕೂಡ ನಿರ್ಮಾಣ ಆಗಿರ್ತಕ್ಕಂಥದ್ದು, ವಿನೂತನವಾದಂಥ ದೇವಸ್ಥಾನ, ಆ ಕಳಸಾರೋಹಣ ಕೂಡ ಆಗಿರ್ತಕ್ಕಂಥದ್ದು. ಹೀಗೆ ಈ ಬಾರಿಯ ಯಾವೆಲ್ಲ ಕಾರ್ಯಕ್ರಮ ಜರುಗ್ತವೆ ಅದನ್ನೆಲ್ಲ ನೋಡುವ. ಯಾಕಂದರೆ ಪ್ರತಿ ವರ್ಷವೂ ವಿಭಿನ್ನವಾಗಿ ಜರುಗ್ತಕ್ಕಂಥ ಕಾರ್ಯಕ್ರಮಗಳು ಇರ್ತವೆ. ಹೇಳಿರೋ ಹಾಗೆ ಡೊಳ್ಳಿನ ಮೇಳ ಇರ್ಬೋದು, ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮ, ಸಂಗೀತ ಕಾರ್ಯಕ್ರಮ ಎಲ್ಲವನ್ನ ನೋಡಿದರೆ ಆ ಒಂದು ರೋಮಾಂಚನ ಆಗದೆ ಇರತಕ್ಕಂಥದ್ದು, ಹೌದಲ್ವಾ? ನೋಡೋಣ ಯಾವೆಲ್ಲ ಮನೋರಂಜನೆ ಕಾರ್ಯಕ್ರಮ ಇರ್ತವೆ, ನಾಟಕಗಳು ಇರ್ತವೆ. ಜಾತ್ರೆ ಅಂದಮೇಲೆ ಅಂತೂ ಯಾವ ರೀತಿಯ ಖುಷಿಯಲ್ಲಿ ಹೇಳಿ. ನೋಡಿ, ಪ್ರತಿಯೊಂದು ಹತ್ತು, ಸುಮಾರು ಒಂದು ಹತ್ತು ದಿನಗಳವರೆಗೆ ನಡೀತಕ್ಕಂಥ ಈ ಒಂದು ಜಾತ್ರೆ ಜಸ್ಟ್ ಇಮ್ಯಾಜಿನ್ ಮಾಡ್ಕೊಳ್ಳಿ. ನಮ್ಮ ಕಡಕೋಳ ಮಡಿವಾಳಪ್ಪನ ಜಾತ್ರೆ ಒಂದು ಎರಡು ದಿನ ಇರ್ತದೆ, ಅಷ್ಟೊಂದು ಇರ್ತಕ್ಕಂಥದ್ದು. ಸೊ ಈ ಒಂದು ದೇವಸ್ಥಾನದಂದರೆ ಸುಮಾರು ಒಂದು ಒಂದು ವಾರ ಮೇಲೆ ಇರ್ತಕ್ಕಂಥ ಜಾತ್ರೆ ಅಂದರೆ ಯಾವೆಲ್ಲ ಕಾರ್ಯಕ್ರಮ ಜರುಗ್ತವೆ, ಎಷ್ಟೊಂದು ಭಕ್ತಾದಿಗಳು ಸೇರ್ತಾರೆ, ಎಷ್ಟೊಂದು ವೈಭವಿತವಾಗಿ ಇರ್ತಕ್ಕಂಥದ್ದು ಅಂತ ಅನ್ನೋದನ್ನು ಜಸ್ಟ್ ಇಮ್ಯಾಜಿನ್, ಊಹೆ ಮಾಡ್ಕೊಳ್ಳಿ, ಗೊತ್ತಾಗುತ್ತದೆ. ಎನಿವೆ, ಏನಾಗಿರಲಿ, ಇಷ್ಟೊಂದೆಲ್ಲ ಅಪ್ಡೇಟ್ ಇತ್ತು. ಜೊತೆ ಇನ್ನೊಂದು ಬಾರಿ ತಿಳಿಸ್ತಾ ಹೋಗ್ತೀನಿ ನೋಡಿ. ಹದಿಮೂರನೇ ತಾರೀಕು ಮಂಗಳವಾರ ಶುರು ಆಗಿ ಹದಿಮೂರು, ಹದಿನಾಲ್ಕು, ಹದಿನೈದು, ಹದಿನಾರು, ಹದಿನೇಳು, ತದನಂತರ ದನಗಳ ಜಾತ್ರೆ ಹದಿನೈದು, ಹದಿನಾರು, ಹದಿನೇಳು, ಈ ಒಂದು ಮೂರು ದಿನ ದನಗಳ ಜಾತ್ರೆ. ಇಷ್ಟೆಲ್ಲ ಇರ್ತಕ್ಕಂಥ ಕಾರ್ಯಕ್ರಮ ಅಂದರೆ ದೇವರ ಪಲ್ಲಕ್ಕಿ ಉತ್ಸವ ಮುಜಾವರ ಮನೆಯಿಂದ ಬರ್ತಕ್ಕಂಥದ್ದು ಹದಿಮೂರನೇ ತಾರೀಕು ಮಂಗಳವಾರ. ಅಂದರೆ ಅವತ್ತು ಗಂಧ, ಮರುದಿನ ದೀಪೋತ್ಸವ, ಜಾತ್ರೆ ಕೂಡ, ತದನಂತರ ಧಾರ್ಮಿಕ ಕಾರ್ಯಕ್ರಮ, ಆಮೇಲೆ ಭಾರ ಎತ್ತುವಂಥ ಸ್ಪರ್ಧೆ, ಕುಸ್ತಿ ಪಂದ್ಯ, ಮತ್ತು ಪಲ್ಲಕ್ಕಿ ಮೆರವಣಿಗೆ ಜೊತೆಗೆ ಆ ಒಂದು ಉತ್ಸವ ಮುಜಾವರ ಮನೆಗೆ ಮತ್ತು ತಲುಪುವುದು. ನೆಕ್ಸ್ಟ್ ಒಂದು ಮೂರು ದಿನ ದನಗಳ ಜಾತ್ರೆ ಇರತಕ್ಕಂಥದ್ದು. ಸೊ ಇದು ಇದು ವಿಶೇಷವಾದಂಥ ವರದಿಯಾಗಿತ್ತು. ಮತ್ತೆ ನೋಡುವ ಯಾವೆಲ್ಲ ಕಾರ್ಯಕ್ರಮ ಹಮ್ಮಿಕೊಳ್ತಾರೆ ಅಂಥೇಳಿ ಸಾಧ್ಯ ಆದಷ್ಟು ಅದನ್ನು ನಿಮಗೆ ತಿಳಿಸುವಂಥ ಪ್ರಯತ್ನ ಮಾಡ್ತೇನೆ. ಮತ್ತೆ ಸಿಗುವ ಇದೇ ರೀತಿ ವಿಶೇಷತೆಗಳೊಂದಿಗೆ. ಸೊ ನಿಮ್ಮ ಬೆಂಬಲ ಸಹಕಾರ ತುಂಬಾ ಅಗತ್ಯ ಇರ್ತಕ್ಕಂಥದ್ದು. ಈ ಒಂದು ಪುಟ್ಟದಾದಂಥ A C S Kadakol YouTube channel ಮೇಲೆ ನೀವೆಲ್ಲರೂ ತೋರ್ತಾ ಇರ್ತಕ್ಕಂಥ ಪ್ರೀತಿಗೆ ಅನಂತ ಅನಂತ ವಂದನೆಗಳನ್ನು ತಿಳಿಸ್ತಾ ನಾನು ನಿಮ್ಮ ಪ್ರೀತಿ ಅಮೃತ ಸುಬೇದರ್. ಮತ್ತೆ ಸಿಗ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. Until then, thank you so much, take care, bye bye.